ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಶಾಲೆಯಲ್ಲಿ ಮೊಟ್ಟೆ ಕೊಡ್ತಾ ಇರೋದಕ್ಕೆ ವಿರೋಧ ವ್ಯಕ್ತವಾಗಿದೆ. ಇಲ್ಲಿ ಮೊಟ್ಟೆ ವಿತರಣೆ ವಿರುದ್ಧ ಪೋಷಕರು ಸಿಡಿದೆದ್ದಿದ್ದಾರೆ. ಮಂಡ್ಯದ ಆಲಕೆರೆ ಗ್ರಾಮದಲ್ಲೇ ಮೊಟ್ಟೆ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಒಂದು ಮೊಟ್ಟೆಯ ಕಥೆ ಇದು. ನೋಡಿ, ಎಂಥ ಜನಗಳಿದ್ದಾರೆ ಅಂತ ಈಗಿನ ಕಾಲದಲ್ಲಿ ಮೊಟ್ಟೆಗೆ ಅಡ್ಡ ಬರ್ತಾ ಇದ್ದಾರೆ ಇವರು. ಮೊಟ್ಟೆ ಅದು ವಿಷ ಏನ್ರಿ, ಅದು ಪ್ರೋಟೀನ್. ಆ ಮಕ್ಕಳು ಪೌಷ್ಟಿಕಾಂಶ ತಗೊಳ್ಳಿ ಅಂತೇಳಿ ಕೊಡ್ತಾ ಇರೋದು ಸರ್ಕಾರ. ಮೊಟ್ಟೆ ಬದಲು ಬಾಳೆಹಣ್ಣು ಚಿಕ್ಕಿ ಕೊಡುವಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕಾರಣ ಇದೆ ಇದರಿಂದ. ಮೊಟ್ಟೆ ಕೊಡ್ತಿದ್ದಾರೆ ಅನ್ನುವಂಥ ಕಾರಣಕ್ಕೆ 80 ಮಕ್ಕಳು ಶಾಲೆಗೆ ಬರ್ತಾ ಇಲ್ವಂತೆ. 120 ವಿದ್ಯಾರ್ಥಿಗಳ ಪೈಕಿ ಮೊಟ್ಟೆ ಬೇಡ ಅಂತ 80 ವಿದ್ಯಾರ್ಥಿಗಳಿದ್ದಾರೆ. ಯಾಕಂದ್ರೆ ಶಾಲೆ ಪಕ್ಕ ವೀರಭದ್ರೇಶ್ವರ ಸ್ವಾಮಿ ದೇಗುಲ ಇರೋದ್ರಿಂದ ಅಂತೆ. ಮೊಟ್ಟೆ ತಿನ್ನುವ ಮಕ್ಕಳಿಗೆ ಅವ್ರ ಮನೆಗೆ ಮೊಟ್ಟೆ ತಲುಪಿಸೋಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಶಾಲೆಯಲ್ಲಿ ಮೊಟ್ಟೆ ಕೊಡೋದಾದ್ರೆ ಮಕ್ಕಳಿಗೆ TC ನೀಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಕಿತ್ಕೊಟ್ಬಿಡಿ ನಮಗೆ, ನಾವು ಮಕ್ಕಳನ್ನ ಬೇರೆ ಕಡೆ ಸ್ಕೂಲ್ ಹಚ್ತೀವಿ ಅಂತ. ನೋಡಿ, ಇದನ್ನು ಹೇಗೆ ಹೇಳಬೇಕು ಅನ್ನೋದು ಗೊತ್ತಾಗಿಲ್ಲ. ಯಾಕಂದ್ರೆ ಇದಕ್ಕೆ ಪರ ವಿರೋಧ ಎರಡೂ ಕೂಡ ಇದೆ. ಪಕ್ಕದಲ್ಲಿ ದೇವಸ್ಥಾನ ಇದೆ, ಮೈಲಿಗೆ ಅಪಚಾರ ಅದು ಇದು ಅಂಥೇಳಿ ನಂಬಿಕೆನೇ ಇರಲ್ರಿ, ಮನೇಲಿ ಇಟ್ಕೊಳ್ಳಿ. ಶಾಲೆಗೆ ಯಾಕೆ ಬಂತು ಅಂತ. ಆಯ್ತಪ್ಪ, ನಿನಗೆ ಬೇಡವಾ ಮೊಟ್ಟೆ ಬೇಡ ಬಿಡು ನೀನು. ಆ ಉಳಿದಂಥ ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ ನೀವು? ಆಯ್ತು, ಅವ್ರಿಗೆ ಮೊಟ್ಟೆ ಕೊಡುವಂಥ ಸಂದರ್ಭದಲ್ಲಿ ಅವ್ರನ್ನ ಎಲ್ಲಾದರೂ ಹೊರಗಡೆ ಕಳಿಸಿ ಉಳಿದಂಥ ಮಕ್ಕಳನ್ನ. ಅವರವ್ರ ಆಹಾರ ಪದ್ಧತಿಗಳು ಬೇರೆ ಇರಬಹುದು, ಆದರೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಯಾಕೆ ನೀವು ಕಲ್ಲು ಹಾಕ್ತಾ ಇದ್ದೀರಿ? ಓಕೆ, ಜಾತಿ ಇಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ, ಅದು ಮೇಲ್ಜಾತಿ ಕೆಳಜಾತಿ ಅಥವಾ ಕೆಲವೊಬ್ಬರು ಮೊಟ್ಟೆ ತಿಂತಾರೆ ತಿನ್ನೋದಿಲ್ಲ. ಆದರೆ ಮಹತ್ವಾಕಾಂಕ್ಷಿ ಒಂದು ಯೋಜನೆಗೆ ಯಾಕೆ ನೀವು ಅಡ್ಡ ಬರ್ತಾ ಇದ್ದೀರಿ? ಮೊಟ್ಟೆ ತಿನ್ನುವಂಥ ಮಕ್ಕಳಿಗೆ ಅವಕಾಶ ಕೊಡಿ, ಹೋಗಲಿ. ಮೊಟ್ಟೆ ಬೇಡ ಅಂದ್ರೆ ಬಿಡಿ, ಇರುವಂಥ ಮಕ್ಕಳಿಗೆ ಎರಡೆರಡು ಮೊಟ್ಟೆ ಕೊಡಿ ಸಾಕು. 120ರಲ್ಲಿ 80 ಮೈನಸ್, ಉಳಿದಂಥವ್ರಿಗೆ ಎರಡೆರಡು ಬರುತ್ತೆ, ಕೊಟ್ಬಿಡಿ. ಮಕ್ಕಳು ಪೌಷ್ಟಿಕಾಂಶ ಇನ್ನೂ ಹೆಲ್ತಿ ಆಗ್ತಾರೆ. ದೇವಸ್ಥಾನ ಇದೆ ಅನ್ನುವಂಥ ಕಾರಣಕ್ಕೆ ನೀವು ಮೊಟ್ಟೆ ವಿರೋಧ ಮಾಡ್ತಿದ್ದೀರಂತಂದ್ರೆ ನಿಮ್ಮಂಥ ದಡ್ರು ಯಾರೂ ಇಲ್ಲ. ಯಾಕೆಂದ್ರೆ ದೇವ್ರೇನಾದ್ರೂ ಬಂದು ಹೇಳ್ತಾ ಮಕ್ಕಳಿಗೆ ಮೊಟ್ಟೆ ಕೊಡಬೇಡಿ ಅಂತ ಹೇಳಿ ಯಾವುದಾದ್ರೂ ದೇವ್ರು ಹೇಳಿದೇನ್ರಿ? ಹಾಗಾಗಿನೇ ನಾವು ಇಲ್ಲಿ ನಂಬಿಕೆ, ಅವ್ರವ್ರ ನಂಬಿಕೆ ಅವ್ರ ಮುಖ್ಯ ಇರ್ಬೋದು. ಆದರೆ ಯಾಕೆ ಕೊಡ್ತಾ ಇದ್ದಾರೆ ಮಕ್ಕಳಿಗೆ ಮೊಟ್ಟೆಯ? ಸ್ವಲ್ಪ ಅದನ್ನು ಓದಿ ತಿಳ್ಕೊಳ್ಳಿ, ಮೊಟ್ಟೆ ತಿನ್ನೋದ್ರಿಂದ ಏನಾಗುತ್ತೆ ಅಂತ ಹೇಳಿ. ವಿಷ ಕೊಡ್ತಾ ಇಲ್ಲ ಅಲ್ಲಿ. ಶಾಲಾ ಮಕ್ಕಳಿಗೆ ಮೊಟ್ಟೆ ವಿತರಣೆ ವಿಚಾರದಲ್ಲೂ ಕೂಡ ಪರ ವಿರೋಧ ಬರ್ತಾ ಇದೆ. ನೋಡಿ, ಕೆಲ ಪೋಷಕರು ಶಾಲೆಯಲ್ಲಿ ಮೊಟ್ಟೆ ಕೊಡಬಾರ್ದು ಅಂತ ಆಗ್ರಹಿಸ್ತಾ ಇದ್ದಾರೆ. ಆಯ್ತಪ್ಪ, ನಿಮ್ಮ ಮಕ್ಕಳಿಗೆ ಮೊಟ್ಟೆ ಬೇಡ, ಬಿಟ್ಟಾಕಿ. ಇನ್ನೊಂದು ಕಡೆ ಮೊಟ್ಟೆ ಕೊಡಬೇಕು ಅಂತ ಆಗ್ರಹ. ಇದರಲ್ಲಿ ಗೊತ್ತಾಗ್ತಿದೆ ನಮಗೆ, ಇಲ್ಲಿ ಅಲ್ಲಿ ಜಾತಿ ಜಾತಿ ಬಂದಿದೆ. ಪೌಷ್ಟಿಕಾಹಾರ ಪೂರೈಕೆ ದೃಷ್ಟಿಯಿಂದ ಮೊಟ್ಟೆ ಕೊಡಬೇಕು ಅಂತ ಒತ್ತಾಯ ಬರ್ತಾ ಇದೆ. ಮೊಟ್ಟೆ ವಿವಾದದಿಂದ ಶಿಕ್ಷಣ ಇಲಾಖೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಮೊಟ್ಟೆ ಕೊಟ್ಟರೆ 80 ವಿದ್ಯಾರ್ಥಿಗಳು ಶಾಲೆ ಬಿಡುವಂತಹ ಆತಂಕ ಇದೆ. ನೋಡಿ, ಶಾಲೆ ಬಿಡ್ತಾರಂತೆ ಮೊಟ್ಟೆ ಕೊಟ್ಟರೆ. ಇನ್ನು ಕೆಲವರು ಮೊಟ್ಟೆ ಬೇಕು ಅನ್ನೋರು.
ಹೀಗಾಗಿನೇ ಈ ಆಲಕೆರೆ ಗ್ರಾಮಸ್ಥರ ಒಂದು ಮೊಟ್ಟೆ ಪ್ರತಿಷ್ಠೆ ಈಗ ಬೀದಿ ರಂಪಾಟ ಆಗ್ತಾ ಇದೆ. ನಾವೊಂದು ಹೇಳ್ತಾ ಇದ್ದೀವಿ ಆಲಕೆರೆ ಗ್ರಾಮಸ್ಥರಿಗೆ, ನಿಮ್ಮ ನಂಬಿಕೆಗಳು, ನಿಮ್ಮ ಆಚಾರ ವಿಚಾರ, ನಿಮ್ಮ ಜಾತಿ ಅದೇನೇ ಇರ್ಬೋದು, ಅದನ್ನು ಮನೇಲಿ ಇಟ್ಕೊಳ್ಳಿ, ಶಾಲೆಗೆ ತರಬೇಡಿ. ಆಯಿತು, ನಿಮ್ಮ ಮಕ್ಕಳಿಗೆ ಮೊಟ್ಟೆ ತಿನ್ನೋಕ್ಕೆ ನೀವು ಬಿಡ್ತಾ ಇಲ್ವಾ? ನಿಮ್ಮ ಮಕ್ಕಳಿಗೆ ಪೌಷ್ಟಿಕಾಂಶ ಬೇಡವಾ? ಬಿಡಿ, ಉಳಿದಂಥ ಮಕ್ಕಳಿಗೆ ಮೊಟ್ಟೆ ತಿನ್ಲಿಕ್ಕೆ ಅವಕಾಶ ಕೊಡಿ. ಅಥವಾ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಧಿಕಾರಿಗಳು. ಅವ್ರಿಗೋಸ್ಕರ ಮೊಟ್ಟೆ ಕ್ಯಾನ್ಸಲ್ ಮಾಡಬೇಡಿ. 80 ಮಕ್ಕಳಿಗೋಸ್ಕರ ಮೊಟ್ಟೆ ಯೋಜನೆಯನ್ನು ಕ್ಯಾನ್ಸಲ್ ಮಾಡಬೇಡಿ. ಹಾಲು ಓಕೆ, ಚಿಕ್ಕಿ ಕೊಡು ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಬೇಕಾದ್ರೆ ಅದನ್ನು ಕೊಡಿ, ಆದ್ರೆ ಉಳಿದಂಥ ಮಕ್ಕಳಿಗೆ ಮೊಟ್ಟೆನೇ ಕೊಡಬೇಕು. ಇಲ್ದಿದ್ರೆ ಪೌಷ್ಟಿಕಾಂಶ ಬರೋದು ಹೆಂಗೆ? ಯಾಕೆ ಅಪೌಷ್ಟಿಕತೆ ಜಾಸ್ತಿ ಆಗ್ತಿದೆ ಅಂತಂದರೆ ಗ್ರಾಮೀಣ ಭಾಗದಲ್ಲಿ ಇದೇ ಕಾರಣಕ್ಕೋಸ್ಕರ. ಇವೆಲ್ಲ ಇಂಥವೆಲ್ಲ ಭಾಳ ನೋಡ್ತಾ ಇರ್ತೀವಿ ನಾವು. ನಂದು ಆ ಜಾತಿ, ನಂದು ಈ ಜಾತಿ, ನಾನು ಮಾಂಸಾಹಾರ ಸೇವನೆ ಮಾಡಲ್ಲ, ನಾನು ಮೊಟ್ಟೆ ತಿನ್ನಲ್ಲ ಅಂಥೇಳಿ. ಅಂತಹ ಈ ಕಳ್ಳಾಟಗಳು ಜಾಸ್ತಿ ಆಗ್ತಾ ಇರ್ತವೆ. ನಾವು ಸಮಾಜದಲ್ಲಿ ನೋಡ್ತಾ ಇರ್ತೀವಿ. ಏನೋ ತಿಂದು ಮತ್ತೆಲ್ಲಿ ಹೋಗಿ ಬರೋದು, ಎಲ್ಲೋ ಒಳಗಡೆ ದೇವಸ್ಥಾನಗಳು ಪ್ರವೇಶ ಮಾಡೋದು, ಇವೆಲ್ಲ ಹೇಳಿದ್ರೆ ಜಾಸ್ತಿ ಆಗುತ್ತೆ.
ಮೊಟ್ಟೆ ಬೇಯಿಸೋಕೆ ಅವಕಾಶ ಇಲ್ಲ. ಮೊಟ್ಟೆ ಬದಲು ಎಲ್ಲರೂ ಬಾಳೆಹಣ್ಣೆ ಕೊಡ್ತೀವಿ. ಮೊಟ್ಟೆನೇ ಬೇಕು ಅನ್ನೋರಿಗೆ ಪರ್ಯಾಯ ವ್ಯವಸ್ಥೆ ಮೂಲಕ ಮನೆಗೆ ತಲುಪಿಸಿ, ನಮ್ದೇನು ಅಭ್ಯಂತರ ಇಲ್ಲ. ಯಾವುದೇ ಮಕ್ಕಳು ಕೇಳಿ ಬೇಕಾದ್ರೆ ಆ ಮಕ್ಕಳು ಮನೆಗೆ ಪರ್ಯಾಯ ವ್ಯವಸ್ಥೆ ಮೂಲಕ ಮನೆಗೆ ತಲುಪಿಸಿ, ಇಲ್ಲ ಎಲ್ಲರಿಗೂ ಬಾಳೆಹಣ್ಣೆ ಕೊಡ್ಲಿ, ಅದೇ ನಮ್ಮ ಉದ್ದೇಶ. ನಮ್ಮ
ನೇರವಾಗಿ ಸರ್ಕಾರವೇ ಇಂಥ.
ಶಾಲಾ ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರ ಏನು ಪೌಷ್ಟಿಕತೆ ಆಹಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಕೂಡ ಸರ್ಕಾರಿ ಶಾಲೆ ಮಕ್ಕಳಿಗೆ ಮೊಟ್ಟೆಯನ್ನು ವಿತರಣೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಮಂಡ್ಯ ತಾಲೂಕಿನ ಆಲ್ಕೆರೆ ಗ್ರಾಮದಲ್ಲಿ ಈ ಒಂದು ಮೊಟ್ಟೆ ಕೊಡುವಂಥ ಕಾರ್ಯಕ್ರಮಕ್ಕೆ ಸಾಕಷ್ಟು ಪರ ವಿರೋಧ ವ್ಯಕ್ತವಾಗಿರ್ತಕ್ಕಂಥದ್ದು. ಹೀಗಾಗಿ ಒಂದು ಬಣ ಮೊಟ್ಟೆಯನ್ನು ಬೇಡ ಅಂತೇಳಿ ವಿರೋಧವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಬಣ ಮೊಟ್ಟೆ ಬೇಕೇ ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಿರ್ತಕ್ಕಂಥದ್ದು. ಈ ಒಂದು ವಿವಾದದಿಂದಾಗಿ ಸುಮಾರು 80ಕ್ಕೂ ಹೆಚ್ಚು ಮಕ್ಕಳು ಇವತ್ತು ಶಾಲೆಗೆ ಬರದಂತೆ ತಮಗೆ ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸೋದಿಲ್ಲ, ನಮಗೆ TC ಕೊಡಿ ಅಂತೇಳಿ ಮನವಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದರ ಬಗ್ಗೆ ಮಾತನಾಡಲಿಕ್ಕೆ ಮೊಟ್ಟೆ ಬೇಕು ಅಂತೇಳಿ, ಮೊಟ್ಟೆ ಬೇಡ ಅಂತೇಳಿ ಏನು ವಿರೋಧವನ್ನು ಮಾಡ್ತಿರ್ತಕ್ಕಂಥ ಸಾಕಷ್ಟು ಜನ ಏನು ನಾಗರಿಕರಿದ್ದಾರೆ, ಪೋಷಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಮೊದಲಿಗೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ನಿಮ್ಮ ವಾದ ಏನು? ಸರ್ಕಾರ ಇವತ್ತು ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡಬಾರ್ದು ಅಂತೇಳಿ ಮೊಟ್ಟೆಯನ್ನು ಕೊಡ್ತಿದೆ, ಆದರೆ ನೀವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರಿ, ಯಾವುದಕ್ಕೆ ಕಾರಣಕ್ಕಾಗಿ?
ಸರ್, ಇಲ್ಲೇನು ವಿರೋಧ ಇಲ್ಲ. ಮಕ್ಳಿಗೆ ಅವ್ರು ಏನು ಕೊಡಬೇಕು ಸರ್ಕಾರದಿಂದ ಕೊಡಲಿ, ನಮ್ಮ ಅಭ್ಯಂತರ ಇಲ್ಲ, ನಮ್ಮ ತಡೆ ಇಲ್ಲ, ನಾವು ಯಾರು ಅದನ್ನು ಕೇಳೋದಿಲ್ಲ, ಅದನ್ನು ತಡೆಗಟ್ಟೋದಿಲ್ಲ. ಆದರೆ ಇಲ್ಲಿನ ಸ್ಥಳೀಯ ನಮ್ಮ ಧಾರ್ಮಿಕ ನಂಬಿಕೆಗಳು, ಭಾವನೆಗಳು ಅಂತ ಇರ್ತದೆ. ನಮ್ಮ ವೀರಭದ್ರೇಶ್ವರ ದೇವಸ್ಥಾನ ನಾವು ನೋಡಿದಾಗೆ ರಾಜ್ಯದಲ್ಲೇ ಪ್ರಥಮ ದೊಡ್ಡ ಕೊಂಡೋತ್ಸವ ಆದಂಥ ಇದು ಅಂತಹ ಪ್ರೇಕ್ಷಣಿಕವಾದ ಸ್ಥಳ ಮತ್ತು ತನ್ನದೇ ಅಂತ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ನಾವು ಬಂದಿರತಕ್ಕಂಥದ್ದು. ಸರ್ಕಾರ ಇದಕ್ಕೆ ಹಿಂದೆನೂ ಕೂಡ 4 ವರ್ಷದಿಂದ ಇನ್ನೂ ಮೊಟ್ಟೆ ಕೊಡಬೇಕು ಅಂತ ಆದೇಶ ಇತ್ತು. ನಾವು ಎಲ್ಲ ಪೋಷಕರನ್ನು ಮನವೊಲಿಸಿ ಎಲ್ಲರ ಜೊತೆಯಲ್ಲೂ ಕೂತು ಸೌಹಾರ್ದತೆ ಬಗೆಹರಿಸ್ಕೊಂಡು ಅವತ್ತಿನಿಂದ ಇವತ್ತುವರೆಗೂ ಕೂಡ ಬಾಳೆಹಣ್ಣು ಕೊಡ್ತಾ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ಶಾಲೆಯಲ್ಲಿ ಬಾಳೆಹಣ್ಣಿದೆ. ನಮ್ಗೆ ಕೊಡುವಂಥ ಈಗ ಬೇಕು ಅಂತ ಏನು ಬಂದಿದ್ದಾರೆ ಅವ್ರು ಕೊಡೋಕೆ ನಾವೇನು ಅಭ್ಯಂತರ ಇಲ್ಲ. ಆದರೆ ಅವ್ರವ್ರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡಿ. ಯಾಕಂದರೆ ಇಲ್ಲಿನ ಧಾರ್ಮಿಕ ನಂಬಿಕೆಗಳಿಗೆ ಅದು ಒಂದು ಧಕ್ಕೆ ಆಗೋದು ಬೇಡ ಅಂತ ಹೇಳ್ತಾ. ಮತ್ತು ಇಲ್ಲಿ ಏನು ಅಂತಂದರೆ ಇಲ್ಲಿ ಭಾಳಷ್ಟು ಜನ ಈಗ 80ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಾಲೆಗೆ ಬೇಕಾಗಿರ್ತಕ್ಕಂಥದ್ದೇನು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ, ಸರ್ಕಾರ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು, ಮಕ್ಕಳನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಕೊಡಬೇಕು. ಹಾಗಾಗಿ ಇಲ್ಲಿ 80ಕ್ಕೂ ಹೆಚ್ಚು ಜನ ಆಗಾಗಲೇ ಅರ್ಜಿಯನ್ನು ಹಾಕಿದ್ದಾರೆ, ನಮ್ಮ ಮಕ್ಕಳು ಬೇರೆ ಕಡೆ ಸೇರಿಸ್ಕೋತೀವಿ, TCಯನ್ನು ಕೊಟ್ಬಿಡಿ ಅಂತೆಲ್ಲ. ಸರ್ಕಾರ ಇದನ್ನು ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕು. ಅಲ್ಲಿನ ಸ್ಥಳೀಯ ಒಂದು ವಾತಾವರಣಕ್ಕೆ, ಆಹಾರ ಪದ್ಧತಿಗೆ ಅನುಗುಣವಾಗಿ ಅಲ್ಲಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು.
ಸರ್, ಸರ್ಕಾರ ಏನು ಮೊಟ್ಟೆ ಬೇಡ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನು ಕೊಡಬೇಕು ಅಂತಲೂ ಕೂಡ ತೀರ್ಮಾನ ಮಾಡಿತ್ತು. ಆದರೆ ಇಲ್ಲಿ ಅಧಿಕಾರಿಗಳು ಯಾಕೆ ಆ ತೀರ್ಮಾನಕ್ಕೆ ಬದ್ಧರಾಗ್ತಿಲ್ಲ ಅಂತ?
ಸರ್, ಈಗ ಸರ್ಕಾರ ಮೊಟ್ಟೆ ಕೊಡ್ತಾ ಇರುವಂಥ ಉದ್ದೇಶ ಏನು? ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡಬಾರ್ದು, ಪೌಷ್ಟಿಕತೆ ಇರಬೇಕು ಅಂತ. ಸೊ ಬೇರೆ ಆಹಾರ ಪದಾರ್ಥಗಳಲ್ಲಿ ಪೌಷ್ಟಿಕತೆ ಇಲ್ವಾ? ಸರ್ಕಾರ ಆಗಲೇ ನಿರ್ಧಾರ ತೆಗೆದುಕೊಂಡಿದೆ, ಬಾಳೆಹಣ್ಣು ಅಥವಾ ಇತರೆ ಪದಾರ್ಥಗಳನ್ನು ಕೊಡೋದ್ರ ಮುಖಾಂತರ ಮಕ್ಕಳ ಪೌಷ್ಟಿಕತೆಯನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಅವರ ಆರೋಗ್ಯ ಮತ್ತು ಅದೇನು ಸೂಕ್ತ ರೀತಿಯ ಆರೋಗ್ಯ ಇರಲಿ ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಒಂದು ಸಮುದಾಯದ ಭಾವನೆಗಳಿಗೆ, ಆ ಮಕ್ಕಳ ಭಾವನೆಗಳಿಗೆ ಧಕ್ಕೆಯನ್ನು ತರೋದ್ರ ಮುಖಾಂತರ ಇನ್ನೊಂದು ಸಮುದಾಯಕ್ಕೆ ಏಕೆ ತೃಪ್ತಿಪಡಿಸಬೇಕು ಹೇಳ್ತೀನಿ. ಈ ಒಂದು ಸಣ್ಣ ಒಂದು ಸಮಸ್ಯೆನ ಬಿಟ್ಟು ಬೇರೆ ಕಡೆಗೆ ಗಮನ ಕೊಡಬೇಕು. ಮತ್ತು ಆಲ್ರೆಡಿ ಆಡಳಿತ ಮಂಡಳಿಯವರು ತೆಗೆದುಕೊಂಡಿರೋ ನಿರ್ಧಾರವನ್ನು ಗೌರವಿಸಿ ಮುಂದೆ ತಗೊಂಡು ಹೋಗಬೇಕು ಅಂತ ಸರ್ಕಾರವನ್ನು ನಾವು ಮನವಿ ಮಾಡ್ತೀವಿ.
ನಿಮಗೂ ಈ ಶಾಲೆಗೆ ಬರ್ತಿದ್ಯಾ? ಏನು ಹೇಳ್ತೀರಾ? ಏನು ಮೊಟ್ಟೆ ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ? ನೀವು ಮೊಟ್ಟೆ ಬೇಕು ಅಂತೀರಾ ಬೇಡ ಅಂತೀರಾ?
ಸರ್, ಸರ್ಕಾರದಿಂದ ಏನು ಬಂದಿರುತ್ತೋ ಅದೇ ಕೊಡಲಿ ಸರ್. ಅವ್ರ ಮಕ್ಳು ಏನು ತಿನ್ನುತ್ತಾರೆ ಅದನ್ನು ತಿನ್ನಲಿ. ನಮ್ಮ ಮಕ್ಕಳು ಮೊಟ್ಟೆ ಬೇಕು, ಮೊಟ್ಟೆ ಬೇಕು ಸರ್, ಮೊಟ್ಟೆ ಬೇಕು ನಮಗೆ. ಇಲ್ಲೇ ಬೇಯಿಸಿ ಇಲ್ಲೇ ಕೊಡಬೇಕು, ಮನೆಗೆಲ್ಲ ಅಲೋ ಇಲ್ಲ.
ಏನಕ್ಕೆ ಇದು ವಿರೋಧ ಮಾಡ್ತಿದ್ದಾರೆ ಅಂತ?
ದೇವಸ್ಥಾನ ಅಡ್ಡ ಇಟ್ಕೊಂಡು ಎಲ್ಲ ಇದು ಮಾಡ್ತಿದ್ದಾರೆ ಅಷ್ಟೇ ಸರ್. ನಮ್ಮ ಮಕ್ಳಿಗೆ ಮೊಟ್ಟೆ ಇಲ್ಲೇ ಬೇಕು.
ಇದಿಷ್ಟು ಏನು ಹಾಲ್ಕೆರೆ ಗ್ರಾಮಸ್ಥರ ಪರ ವಿರೋಧವಾದಂಥ ಮಾತಾಗಿರ್ತಕ್ಕಂಥದ್ದು. ಒಂದು ಬಣ ಬಹುತೇಕರು ಸಾಕಷ್ಟು ಜನ ಮೊಟ್ಟೆ ಬೇಡ ಅಂತೇಳಿ ವಿರೋಧವನ್ನು ಮಾಡಿದ್ರೆ, ಮತ್ತಷ್ಟು ಜನ ಇದೇ ಸ್ಥಳದಲ್ಲಿ ನಮಗೆ ಮೊಟ್ಟೆ ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.